ಆ ತಾಯಿ ಒಂದು ಅನುಗ್ರಹಕ್ಕೆ ಒಳಗಾಗಿದ್ದಾರೆ. ಯಾಕಂದ್ರೆ ಇವತ್ತು ನಮ್ಮ ಪೂರ್ವ ಜನ್ಮದ ಪುಣ್ಯ. ರಾಮಕೃಷ್ಣ ಅಂತ ನಾವು ಒಂದು ನಮಸ್ಕಾರ ಹಾಕಿದ್ರೆ ಕೋಟಿ ಜೀವರಾಶಿಗಳಲ್ಲಿ ಮಾನವ ಜನ್ಮ ಬಹಳ ಸರ್ವಶ್ರೇಷ್ಠವಾದದ್ದು. ಆ ಭಗವಂತ ಈ ಮಾನವ ಜನ್ಮ ಕೊಟ್ಟಿದ್ದಾನೆ ನಮ್ಗೆ ಅಂತ ಹೇಳಿದ್ರೆ ನಮ್ಮ ಪೂರ್ವ ಜನ್ಮದ ಪುಣ್ಯ. ಅಂತ ಪವಿತ್ರವಾದಂತ ಮಾನವ ಜನ್ಮವನ್ನ ಎತ್ತಿ ನಾವು ಬಂದಿರತಕ್ಕಂತ ನಾವು ಈ ಸಮಾಜದಲ್ಲಿ ನಮ್ಮ ಮೇಲೆ ಗುರುತರವಾದಂತಹ ಜವಾಬ್ದಾರಿಗಳಿದೆ. ನಾವೆಲ್ಲರೂ ಕೂಡ ಸಾರ್ಥಕತೆ ಒಂದು ಬದುಕನ್ನ ಕಾಣಬೇಕಾಗ್ತದೆ. ಮನುಷ್ಯ ಹಣ ಸಂಪಾದಿಸ್ತಾನೆ, ಅದರಿಂದ ಆತನ ನೆಮ್ಮದಿ ಇಲ್ಲ. ಮನುಷ್ಯ ಆಸ್ತಿ ಸಂಪಾದಿಸ್ತಾನೆ, ಅದರಿಂದ ನೆಮ್ಮದಿ ಇಲ್ಲ. ಅಲ್ಲಿ ಅವು ನಮ್ಮ ಜೊತೆ ಇರೋವರೆಗೂ ನಾವು ನೆಮ್ಮದಿ ಇರ್ತೀವಿ. ಅದು ನಮ್ಮನ್ನು ಬಿಟ್ಟು ಹೋದ್ರೆ ನಾವು ವ್ಯಸನಕ್ಕೆ ಒಳಗಾಗ್ತೀವಿ. ಆದ್ರೆ ಈ ದೇವರ ನಾಮ ಇದೆಯಲ್ಲ, ಬೆಳಗ್ಗೆ ಎದ್ದು ಒಂದು ದೇವಸ್ಥಾನಕ್ಕೆ ಹೋಗಿ ರಾಮ ಕೃಷ್ಣ ಅಂತ ನಾವು ಒಂದು ನಮಸ್ಕಾರ ಹಾಕಿದ್ರೆ ಅದರ ಜೀವನ ಪರಂತೂ ನಮ್ಗೆ ಸಿಗ್ತಕ್ಕಂಥ ನೆಮ್ಮದಿ ಬಹುಶಃ ಎಲ್ಲಿಯೂ ಕೂಡ ಸಿಗೋದಿಲ್ಲ. ನಾನೀಗ ಕೇಳ್ಪಟ್ಟೆ, ಇದು 7ನೇ ವರ್ಷದ ಒಂದು ದ್ರೌಪದಮ್ಮನ ಒಂದು ಕರ್ಗೋತ್ಸವ ಅಂತ. ನಿಜವಾಗ್ಲೂ ಕೂಡ ಆ ತಾಯಿ ನಮಗೂ ಈ ಸುತ್ತಮುತ್ತಲ ಎಲ್ಲಾ ಗ್ರಾಮಸ್ಥರಿಗೂ ಆ ತಾಯಿ ಒಂದು ಒಳ್ಳೆಯದನ್ನ ಬಯಸ್ಲಿ, ಅವರ ಆಶೀರ್ವಾದ ನಿಮ್ಗಿರ್ಲಿ. ಯಾಕಂತ ಹೇಳಿದ್ರೆ ದೈವ ಕಾರ್ಯಗಳನ್ನು ಮಾಡ್ಬೇಕು ನಾವು. ನಾನು ದೊಡ್ಡವನಾಗಿ ಬೆಳೆದಿದ್ದೇನೆ, ನಾನು ಅಷ್ಟು ಆಸ್ತಿ ಸಂಪಾದಿಸಿದ್ದೇನೆ, ನಾನು ಇಷ್ಟು ಹಣ ಸಂಪಾದಿಸಿ ಅಂತ ಹೇಳಿದ್ರೆ ಅದಕ್ಕೆಲ್ಲ ಕಾರಣ ದೇವರು. ಯಾರು ದೇವರನ್ನು ನಂಬಿರ್ತಾರೋ, ಈ ಪ್ರಪಂಚದಲ್ಲಿ ದೇವರನ್ನು ನಂಬಿರ್ತಕ್ಕಂಥವ್ರು ಯಾರು ಕೆಟ್ಟಿಲ್ಲ. ದೇವರನ್ನು ನಂಬಿರ್ತಕ್ಕಂಥವ್ರಿಗೆ ಯಾವತ್ತೂ ಕೂಡ ದೇವರ ಒಂದು ಅನುಗ್ರಹ ಇರ್ತದೆ. ಅದಕ್ಕೆ ನಾವೆಲ್ಲರೂ ಕೂಡ ದೈವ ಕಾರ್ಯಗಳಲ್ಲಿ ಪಾಲ್ಗೊಳ್ಬೇಕು. ನಾನು ಒಂದೇ ಒಂದು ಇಲ್ಲಿ ನಿಲ್ತಕ್ಕಂಥ ಅಣ್ಣ ತಮ್ಮಂದ್ರೆ ಕೇಳ್ಕೊಳ್ತಕ್ಕಂಥದ್ದು, ರಾಜಕೀಯ ಬಂದಾಗ ರಾಜಕೀಯ ಮಾಡೋಣ, ರಾಜಕೀಯ ಬಿಟ್ಟು ಇಂಥ ದೈವ ಕಾರ್ಯಗಳು ಬಂದಾಗ ಪಕ್ಷಾತೀತವಾಗಿ ಆ ಪಕ್ಷ ಈ ಪಕ್ಷ, ಅವರು ಇವರು, ಆ ವರ್ಗ ಈ ವರ್ಗ ಎಲ್ಲವನ್ನು ಮರೆತು ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದ್ರಾಗಿ ಬದುಕು ಬಾಳಬೇಕು. ಅದೇ ಒಂದು ಸಾರ್ಥಕತೆ ಒಂದು ಬದುಕು. ಆ ಬದುಕೆ ಆ ಭಗವಂತನು ಕೂಡ ಮೆಚ್ಚುತ್ತಾನೆ. ಇವತ್ತು ನಾನು ಇಲ್ಲಿ ಬಂದ ಮೇಲೆ ಕೇಳ್ಪಟ್ಟೆ, ಯಾಕಂದ್ರೆ ಎಲ್ಲರೂ ಕೂಡ ಯಾಕೆ ನಾವು ದೈವ ಕಾರ್ಯಗಳಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿದ್ರೆ, ಈಗ ಇಲ್ಲಿ ಕೇಳ್ಪಟ್ಟೆ ನಮ್ಮ ಪ್ರಭಾಕರ್ ಅವರು ಇವತ್ತು ಒಂದು ಏನು ಆರ್ಕೆಸ್ಟ್ರಾ ಒಂದು ಪ್ರಾಯೋಜನೆ ಮಾಡಿದ್ದಾರೆ. ಅದು ಅವರು ಕೂಡ ಒಂದು ದೈವ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಯಾಕಂದ್ರೆ ಆ ತಾಯಿ ಒಂದು ಅನುಗ್ರಹಕ್ಕೆ ಒಳಗಾಗಿದ್ದಾರೆ. ಯಾಕಂದ್ರೆ ಇವತ್ತು ಅಂತ ಒಂದು ಒಳ್ಳೆ ಒಂದು ಮನರಂಜನೆ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ ಅಂತ ಹೇಳಿದ್ರೆ ಆ ದ್ರೌಪದಮ್ಮನ ಒಂದು ಆಶೀರ್ವಾದ ಅವರು ಸದಾ ಅವ್ರ ಮೇಲೆ ಇರ್ಲಿ ಅಂತ ಕೂಡ ನಾನು ಆಶಿಸ್ತೇನೆ. ಯಾಕಂದ್ರೆ ಅವರು ಕೂಡ ಜನಪರ ಕಾರ್ಯಕ್ರಮಗಳ ಬಗ್ಗೆ ಬಹಳಷ್ಟು ಕಾಳಜಿ ಉಳ್ಳಂತವರು. ಮೊನ್ನೆ ತಾನೇ ನಾನು ಒಂದು ಎಮ್ಮೆನತ್ತ ಗ್ರಾಮಕ್ಕೆ ಕರ್ಕೊಂಡೋಗಿ ಅಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲೂ ಕೂಡ ಅವರಿಂದ ಒಂದು ಧ್ವನಿವರ್ಧಕವನ್ನು ಕೂಡ ಕೊಡಿಸ್ದೆ. ಅಂದ್ರೆ ಅವರೇ ಅಲ್ಲ, ಅವರಷ್ಟೇ ನಾವು ಕೂಡ ಒಂದು ಜನಪರ, ನೀನ್ ಎಷ್ಟು ಸಂಪಾದಿಸಿ ನಿನ್ನ ಹಣ ಸತ್ತಾಗ ನೀನು ಮಾಡಿರ್ತಕ್ಕಂಥ ಹಣ ನಿನ್ನ ಹಿಂದೆ ಬರಲ್ಲ. ನಾವು ಸತ್ತಾಗ ನಾವು ಮಾಡಿರ್ತಕ್ಕಂಥ ಆಸ್ತಿ ನಮ್ಮ ಹಿಂದೆ ಬರೋದಿಲ್ಲ. ಆದ್ರೆ ಸಮಾಜಕ್ಕೆ ನಾವು ಏನ್ ಮಾಡಿದೀವಿ ಅನ್ನೋದು ಮಾತ್ರ ನಿಲ್ತದೆ. ಅದಕ್ಕಾಗಿ ಶಾಶ್ವತವಾಗಿ ಜನರ ಮನಸ್ಸನ್ನ ಉಳಿಬೇಕಾದ್ರೆ ನಾನು ನನ್ನ ಕುಟುಂಬ ಅನ್ನೋದ್ರ ಜೊತೆಗೆ ನಾನು, ನನ್ನ ಜನ, ನಾನು ಬದುಕಬೇಕು, ನನ್ನ ಪಕ್ಕದಲ್ಲಿರ್ತಕ್ಕಂಥ ನನ್ನ ಜನ ಬದುಕಬೇಕು ಅಂತ ನಾವು ಬದುಕಿದಾಗ ಮಾತ್ರ ಒಂದು ಸಾರ್ಥಕತೆ ಒಂದು ಬದುಕನ್ನು ಕಾಣಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಏನು ಆ ದ್ರೌಪದಮ್ಮ ತಾಯಿ ತಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ. ಇಲ್ಲಿ ಬಂದಿರ್ತಕ್ಕಂಥವ್ರು ಎಲ್ಲರೂ ಕೂಡ ಆ ತಾಯಿ ಅಷ್ಟೈಶ್ವರ ಆರೋಗ್ಯ ಕೊಟ್ಟು ನಿಮ್ಮ ಚೆನ್ನಾಗಿಟ್ಟಿರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.